ಪ್ರಧಾನಿ narendra modi ಅವರು ಹಂಚಿಕೊಂಡ mann ki baat ಕುರಿತು ಹೊನ್ನಾವರದಲ್ಲಿಂದು ಸಾರ್ವಜನಿಕರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಹೊನ್ನಾವರ ಎಂಪಿ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್, ಮನ್ ಕಿ ಬಾತ್ನಲ್ಲಿ ಪ್ರಧಾನಿ narendra modi ಅವರು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದು, ಪ್ರತಿಯೊಬ್ಬರೂ ದೇಶದ ಪರ ಕೆಲಸ ಮಾಡುವ ಸ್ಫೂರ್ತಿದಾಯಕ ಮಾತುಗಳಾಗಿವೆ ಎಂದರು.
ಈ ಒಂದು ಮನ್ ಕಿ ಬಾತ್ನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪುಳಕಿತರಾಗಿದ್ದೇವೆ. ದೇಶದ ಬಗ್ಗೆ ಇನ್ನೆಚ್ಚು ಕೆಲಸವನ್ನು ಮಾಡಬೇಕು ಹೇಳುವಂಥ ಆಸಕ್ತಿ ನಮ್ಮೆಲ್ಲರಲ್ಲಿ ಮೂಡಿದೆ. ಹಾಗಾಗಿ ನಮ್ಮ ಪ್ರಧಾನಿ ಒಂದು ವ್ಯಕ್ತಿಯಲ್ಲ, ನಮ್ಮೆಲ್ಲರ ಶಕ್ತಿ, ನಮ್ಮೆಲ್ಲರ ಸೌಭಾಗ್ಯ.
ಹಾಗೆಯೇ ಯೋಗದ ಬಗ್ಗೆ
ನಿವೃತ್ತ ಕೆಪಿಸಿ ಅಧಿಕಾರಿ ಶಾಂತರಾಮ್ ನಾಯಕ್ ಪ್ರಧಾನಿಯವರ ಮಾತಿನಿಂದ ಪುಳಕಿತರಾಗಿದ್ದು, ದೇಶದ ಪರ ಕೆಲಸ ಮಾಡಲು ಹೆಚ್ಚು ಸ್ಫೂರ್ತಿ ಬಂದಿದೆ ಎಂದರು.
ಭಾರತದ ಬಹಳ ಜನ ಮತಾಧೀಶರು ಎಲ್ಲ ವಿಶ್ವದಲ್ಲಿ ಹೋದರೂ ಕೂಡ ಆಗದೇ ಇದ್ದದ್ದು narendra modi ಅವರಿಂದ ಅದು ಸಾಧ್ಯ ಆಗಿದೆ. ಇವತ್ತು ವಿಶ್ವದ ಕಾರ್ಯಕ್ರಮ ಆಗಿ ರೂಪುಗೊಂಡಿದೆ. ಹಾಗೇನೆ ಕಾಫಿ ಇದನ್ನೆಲ್ಲ ಒಂದು ಸ್ವಲ್ಪ ನಮ್ಮಲ್ಲಿ ಬೆಳೆಗಾರರಿಗೆ ಅವರಿಗೆ ಉತ್ತೇಜನ ಕೊಡುವಂಥ ಕಾರ್ಯಕ್ರಮವನ್ನು mann ki baat ಮೂಲಕ ಜನರಿಗೆ ತಿಳಿ ಹೇಳ್ತಾ ಇದ್ದಾರೆ.
There is a saying that India is a land of unity in diversity.
ಸಹಾಯಕ professor ಡಾ DL Hebbar, ಕೃಷಿ, ಕ್ರೀಡೆ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರ, ಎಲ್ಲ ರಾಜ್ಯದ ರೈತರ ಅಭಿವೃದ್ಧಿಗೆ ಪ್ರಧಾನಿಯವರು ಶ್ರಮಿಸುತ್ತಿರುವುದು ಸಂತಸದ ಸಂಗತಿ ಎಂದರು.
We have many religion, culture, and various diversities. Even then, India is a united nation. All of us feel that India, we are, that's a proud Indians. It is very happy to know that.